ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
30ನೇ ಏಪ್ರಿಲ್ ತಿಂಗಳಲ್ಲಿ ಒಂದು ಗೂಂಡಾ ಆ್ಯಕ್ಟ್ ನಾನು ಪಾಸ್ ಮಾಡಿದ್ದೀನಿ. ಇದರಲ್ಲಿ ಒಬ್ಬ ವಿಶಾಲ್ ಸಿಂಗ್ ಚವಾಣ್, ಅವನು ಬೆಳಗಾವಿ ಸಿಟಿನಲ್ಲಿ ತುಂಬ ನೊಟೋರಿಯಸ್ ಗ್ಯಾಂಗ್ಸ್ಟರ್ ಇದ್ದಾನೆ. ಇಲ್ಲಿ ನಮ್ಮ ಸಿಟಿನಲ್ಲಿ ಮತ್ತು ಬೇರೆ ಯೂನಿಟ್ಗಳಲ್ಲಿ ಕೂಡ ಅವನ ಮೇಲೆ 15 ಪ್ರಕರಣಗಳು ಆಗಿದೆ. ಒಂದು ಮರ್ಡರ್ ಕೇಸ್ ಕೂಡ ಇದೆ, ಮತ್ತು ಅಟೆಂಪ್ಟ್ ಮರ್ಡರ್ ಕೂಡ ಅವನ ಮೇಲೆ ಐದು ಇದೆ. ಆರ್ಮ್ಸ್ ಆ್ಯಕ್ಟ್ದಲ್ಲಿ ಕೂಡ ಒಂದು ಇದೆ, ಮತ್ತು ಈ ರೀತಿ ಬೇರೆ ಬೇರೆ ರಯಟಿಂಗ್ ಕೇಸಸ್ ಅವನ ಮೇಲೆ ರಿಜಿಸ್ಟರ್ಡ್ ಆಗಿದೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ. ಸೊ ಮೊದಲು ಅವನಿಗೆ ಒಂದು ಗಡಿಪಾರ್ ಆರ್ಡರ್ ಕೂಡ ಅದು ಪಾಸ್ ಆಗಿದೆ. ಆ ಸಂದರ್ಭದಲ್ಲಿ ಆ ಗಡಿಪಾರ್ ಪಾಸ್ ಮಾಡ್ಕೊಂಡು ಅವನು ಆ ಗಡಿಪಾರ್ ಅವನು ವಯೋಲೇಟ್ ಮಾಡಿ ಮತ್ತೆ ಬೆಳಗಾವಿಗೆ ವಾಪಸ್ ಬಂದು ಇಲ್ಲಿ ಬಂದಾಗ ಮತ್ತೆ ಎಕ್ಸ್ಟಾರ್ಷನ್ ಮಾಡಿದ್ದಾನೆ. ಅದಕ್ಕೆ ಇದು ಎಲ್ಲ ಪಬ್ಲಿಕ್ ಲಾ ಅಂಡ್ ಆರ್ಡರ್ ಸಲುವಾಗಿ ನಾವು ಈ ಸತಿ ಒಂದು Goonda Act order has been passed on the 30th of April. ಮತ್ತೆ ಮೊನ್ನೆ on the 29 of May ಅದು ಕೋರ್ಟಿಂದ ಅದು ಕನ್ಫರ್ಮ್ ಆಗಿದೆ. ಸೊ ಅದಕ್ಕೆ ಈಗ ಅವನು ಕಲಬುರಗಿ ಜೈಲ್ ಅಲ್ಲಿದ್ದಾನೆ.
ಸರ್, ಇಲ್ಲಿ ಯಾವಾಗ ಬಂದಿರ್ತಾನೆ ಅವ್ನು? ಯಾಕೆ ಇಲ್ಲಿ ಬಂದಿರ್ತಾರೆ ಸರ್, ಗಡಿಪಾರಿದ್ದಾರೆ?
ಹೌದು, ಹೌದು. ಆ ಸೇಮ್ ದಿವಸ ಅವನು ಅಂದ್ರೆ ಬಂದಿದ್ದಾನೆ. ಆಮೇಲೆ ನಮಗೆ ಮಾಹಿತಿ ಬಂದಿತ್ತು, ಮತ್ತೆ ಅಬ್ಸ್ಕಾಂಡಿಂಗ್ ಹೋಗಿದ್ದಾನೆ. ಸೊ ಅವನ್ನ ಹಿಡ್ಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನ ಕೊಟ್ಟಿದ್ದಾರೆ. ಹಾಲೆ SP ಸಾಹೇಬ್ ಇದ್ದಾಗ ಮತ್ತು ನಾನು ಬಂದ ಮೇಲೆ ಕೂಡ ಅವನು ಬಹಳ ಅಬ್ಸ್ಕಾಂಡಿಂಗ್ ಹೋಗಿದ್ದಾನೆ. ಯಾಕಂದ್ರೆ ಅವನು ಎಲ್ಲ ಪ್ರೊಫೆಷನಲ್ ಕ್ರಿಮಿನಲ್ ಇದ್ದಾನೆ, ಇದು ಎಲ್ಲ ಸಿಂಪಲ್ ಕ್ರಿಮಿನಲ್ ಅಲ್ಲ. ಸೊ ಆಮೇಲೆ ಮತ್ತೆ ಆನ್ the 30th ನಾವು ಅವನಿಗೆ ನಾವು ಹಿಡ್ಕೊಂಡಿದ್ವಿ. ಮತ್ತೆ ಆ ಸೇಮ್ ದಿವಸದಲ್ಲಿ ಇದು ಗೂಂಡಾ ಆಕ್ಟ್ ಕೂಡ ಪಾಸ್ ಆಗಿದೆ.
ಈ ಹಿಂದೆ ಕೂಡ ಪೊಲೀಸ್ ಮೇಲೆ ಅಟ್ಯಾಕ್
ಹಿಂದೆ ಕೂಡ ಅವನು ನಮ್ಮ ಪೊಲೀಸ್ ಟೀಮ್ ಮೇಲೆ ಅವನು ಅಟ್ಯಾಕ್ ಮಾಡಿದ್ದಾನೆ. ಆವಾಗ ಸೆಲ್ಫ್ ಡಿಫೆನ್ಸ್ ಇಂದ ಅವನಿಗೆ ಸ್ವಲ್ಪ ಫೈರಿಂಗ್ ಆಗಿದೆ. Thank you.